ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ kannada vyakaran, ಕರ್ತರಿ ಕರ್ಮ, ಕರ್ತರಿ ಮತ್ತು ಕರ್ಮಣಿ ಪ್ರಯೋಗ, ಕಾಲಗಳು, ಜೋಡಿ ನುಡಿಗಳು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ಕ್ರಿಯಾರ್ಥಕ ಕ್ರಿಯಾರ್ಥಕ ಕಾವ್ಯಗಳು ಉದಾ ಅರ್ಥ ಕ್ರಿಯಾಪದ ಸ್ಥಾನದಲ್ಲಿ ನಿಂತು ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವ ಅವ್ಯಯಗಳಿಗೆ ಕ್ರಿಯಾರ್ಥ ಕಾವ್ಯ ಎನ್ನುತ್ತಾರೆ. ಉದಾಹರಣೆಗೆ ಉಂಟು, ಬೇಕು, ಬೇಡ, ಅಲ್ಲ, ಹೌದು, ಹೌದು, ಸಾಕು, ಇಲ್ಲ ಇತ್ಯಾದಿ ಶಬ್ದಗಳು ಬರುತ್ತವೆ. ಐದು, ಸಂಬಂಧಾರ್ಥಕ ಕಾವ್ಯಗಳು. ಎರಡು ಪದಗಳಿಗೆ, ಎರಡು ಪದ ಸಮುಚ್ಚಯಗಳಿಗೆ ಅಥವಾ ವಾಕ್ಯಗಳಿಗೆ ಸಂಬಂಧವನ್ನು ಕಲ್ಪಿಸಿಕೊಡುವ ಪದಗಳಿಗೆ ಸಂಬಂಧಾರ್ಥಕ ಅವ್ಯಯಗಳು ಎನ್ನುತ್ತಾರೆ. ಉದಾಹರಣೆಗೆ ಮತ್ತು, ಅಥವಾ, ಆದ್ದರಿಂದ, ಓ, ಓಂ, ಅಲ್ಲದೆ ಇತ್ಯಾದಿ ಶಬ್ದಗಳು. ಪದಗಳ ಜೋಡಣೆ. ಉದಾಹರಣೆಗೆ ರಾಮನು ಭೀಮನು ಸೀತೆಯು ಬಂದರು, ರಾಮನು ಭೀಮನು ಸೀತೆಯು ಬಂದರು, ಈ ಥರ ಪದಗಳ ಜೋಡಣೆಗೆ. ಪದ ಸಮುಚ್ಚಯ ಜೋಡಣೆ. ಉದಾಹರಣೆಗೆ ಅವನು ಬರುವುದು ಬೇಡ, ಆ ಕೆಲಸವಾಗುವುದು ಬೇಡ. ವಾಕ್ಯಗಳ ಜೋಡಣೆಗೆ ಉದಾಹರಣೆಗೆ ಮತ್ತು ತಂದೆ ತಾಯಿಗಳ ಸೇವೆ ಮಾಡಬೇಕು ಮತ್ತು ಅವರ ಆಜ್ಞೆಯನ್ನು ಪಾಲಿಸಬೇಕು. ಮತ್ತೊಂದು ಉದಾಹರಣೆ. ಆದ್ದರಿಂದ ಅವನು ಬರಲಿಲ್ಲ, ಆದ್ದರಿಂದ ನಾನು ಬರಲಿಲ್ಲ. ಆದರೆ ಇಲ್ಲಿ ನೋಡು, ಮಳೆ ಬಂದಿತ್ತು ಆದರೆ ಕೆರೆ ತುಂಬಲಿಲ್ಲ, ಆದ್ದರಿಂದ ಅವನು ಬರಲಿಲ್ಲ, ಆದ್ದರಿಂದ ಕೊಡಲಿಲ್ಲ. ಇನ್ನು ಹತ್ತು ಮುಟ್ಟೆ ಬಂತು, ಇನ್ನೂ ಐದು ಮುಟ್ಟೆ ಬರಬೇಕು, ಹಾಗಾದರೆ ಇನ್ನೂ ಬರಬೇಕು, ಹಾಗಾದರೆ ಬೇಗ ಬಾ, ಅಥವಾ ಒಂದು ಮುಟ್ಟೆ ಅಕ್ಕಿ ಕೊಡು, ಅಥವಾ ನೂರೈವತ್ತು ರೂಪಾಯಿ ಕೊಡು. ಆಗ ನೀನು ಇಲ್ಲಿಗೆ ಬಾ, ಆಗ ಎಲ್ಲವೂ ಸರಿ ಹೋಗುತ್ತದೆ. ಅವಧಾರಣಾರ್ಥಕ ಕಾವ್ಯಗಳು. ಒಂದು ನಿಶ್ಚಿತಾರ್ಥ ಒಂದು ನಿಶ್ಚಾರ್ಥದಲ್ಲಿ ನಿಶ್ಚಯ ಅರ್ಥದಲ್ಲಿ ಬರುವ ಅವ್ಯಯಕ್ಕೆ ಅವಧಾರಣಾರ್ಥಕ ಕಾವ್ಯ ಎನ್ನುತ್ತಾರೆ. ಉದಾಹರಣೆಗೆ ಹಲವು ವಸ್ತುಗಳ ಒಂದು ನಿಶ್ಚಯಿಸುವುದಕ್ಕೆ ಅವಧಾರಣೆ ಎನ್ನುವರು. ಉದಾಹರಣೆಗೆ ಅವನೇ ಪ್ಲಸ್ ಅದುವೇ, ನೀನೇ, ಅವಳೇ, ಅವರೇ ಇತ್ಯಾದಿಗಳು. ಅದೇ ನನ್ನ ಪುಸ್ತಕ, ನಾನೇ ಅದನ್ನು ಬರೆದೆನು. ಪದಗಳನ್ನು ಕೊನೆಯಲ್ಲಿರುವ ಎ ಎಂಬ ಅಕ್ಷರವೇ ಅವಧಾರಣಾರ್ಥಕ ಅವ್ಯಯ. ಕ್ರಿಯಾಪದ ಅರ್ಥ. ಸಾಮಾನ್ಯವಾಗಿ ಕ್ರಿಯೆ ಎಂದರೆ ಕೆಲಸ ಎಂದರ್ಥ. ಕ್ರಿಯೆ ಅರ್ಥವನ್ನು ಸಂಪೂರ್ಣವಾಗಿ ಕೊಡುವ ಪದಗಳಿಗೆ ಕ್ರಿಯಾಪದ ಎನ್ನುತ್ತಾರೆ. ಉದಾಹರಣೆಗೆ ತಾಯಿಯು ಅಡಿಗೆಯನ್ನು ಮಾಡುತ್ತಾಳೆ, ತಂದೆಯು ಕೆಲಸವನ್ನು ಮಾಡಿದನು, ಅವನು ಊಟವನ್ನು ಮಾಡುವನು, ದೇವರು ಒಳ್ಳೆಯದನ್ನು ಮಾಡಲಿ, ಈ ಥರ ಶಬ್ದಗಳು. ಕ್ರಿಯಾಪದ ಆಗುವ ಬಗೆ: ಧಾತು, ಕಾಲಸೂಚಕ ಪ್ರತ್ಯಯ, ಅಸಂಖ್ಯಾತ ಪ್ರತ್ಯಯ kriyapadagalu ಮಾಡು, ಉತ್ತ, ಅಳೆ, ಮಾಡುತ್ತಾಳೆ. ಕ್ರಿಯಾ ಪ್ರಕೃತಿ ಅಥವಾ ಅರ್ಥ ಕ್ರಿಯಾಪದದ ಮೂಲ ರೂಪಕ್ಕೆ ಧಾತು ಎನ್ನುತ್ತಾರೆ. ಕ್ರಿಯಾರ್ಥವನ್ನು ಸೂಚಿಸುವ ಪ್ರತ್ಯಯವನ್ನು ಹೊಂದಿರುವ ಪದವೇ ಕ್ರಿಯಾಪ್ರತ್ಯಯ ಅಥವಾ ಧಾತು. ಉದಾಹರಣೆಗೆ ಮಾಡುತ್ತಾಳೆ, ಮಾಡಿದನು, ಮಾಡುವನು, ಮಾಡಲಿ. ಈ ಎಲ್ಲ ಕ್ರಿಯಾಪದಗಳಿಗೆ ಮೂಲ ಪದ ಮಾಡು ಎಂದು ಧಾತು ಪದ ಬರುತ್ತದೆ. ಧಾತುವಿನ ಪ್ರಕಾರಗಳು: ಮೂಲಧಾತು, ಸಾಧಿತ ಧಾತು. ಮೂಲಧಾತು ಅರ್ಥ ಸ್ವತಂತ್ರವಾದ ಧಾತುಗಳಿಗೆ ಮೂಲಧಾತು ಎನ್ನುತ್ತಾರೆ. ಮಾಡು, ತಿನ್ನು, ಹೋಗು, ಬರು, ಮಲಗು, ಏಳು, ನಡೆ, ನೋಡು, ಓಡು, ನಿಲ್ಲು, ಓದು, ಹೊಳೆ, ಬದುಕು, ಮುಗಿ, ತೂಗು, ಹಿಗ್ಗು, ನಡುಗು, ಮಿಂಚು, ಹಂಚು, ಅಂಚು, ಹಿಡಿ, ಕೊಡು, ಈಜು, ಊಜು, ದಾಟು, ಹುಟ್ಟು, ಉಕ್ಕು, ತುಂಬು, ಮುಚ್ಚು, ಹರಡು, ಪಡೆ, ಕುಣಿ, ಕಾಣು, ಸುತ್ತ, ಒತ್ತು, ಎತ್ತು ಈ ಥರ ಪದಗಳನ್ನು ಬರಿಬಹುದು. ಎರಡನೇ ಸಾಧಿತ ಧಾತು ಅಂದರೆ ಪ್ರತ್ಯಯಗಳನ್ನು ಸೇರಿಸಿ ಪಡೆಯುವ ಧಾತುಗಳಿಗೆ ಸಾಧಿತ ಧಾತು ಎನ್ನುತ್ತಾರೆ. ಕನ್ನಡ ಪ್ರ ನಾಮ ಪ್ರಕೃತಿಯ ಸಂಸ್ಕೃತಿ ನಾಮ ಪ್ರಕೃತಿ ಮತ್ತು ಅನಕರಣವಯ ಪದಗಳ ಮುಂದೆ ಪ್ರೇರಣಾರ್ಥಕ ಪ್ರತ್ಯಯ ಈಸು ಸೇರಿಸಿದಾಗ ಸಾಧಿತ ಧಾತು ಉಂಟಾಗುತ್ತದೆ. ಕನ್ನಡ ಪದ ಈಸು, ಕನ್ನಡಿಸು, ಕನ್ನಡಿಸಿದನು, ಅಬ್ಬರಿಸು, ಅಬ್ಬರಿಸಿದನು, ದುಃಖು, ದುಃಖಿಸುತ್ತಾನೆ, ಪ್ರಯತ್ನಿಸು, ಪ್ರಯತ್ನಿಸಿದನು, ಗದಗರಿಸು, ಗದಗರಿಸುತ್ತಾನೆ, ತಳಿತಳಿಸು, ತಳಿಸುತ್ತಾನೆ. ಈ ಥರ ಶಬ್ದಗಳನ್ನು ಬರೀಬಹುದು. ಕ್ರಿಯೆಯನ್ನಾಧರಿಸಿ ಧಾತುವಿನ ಮತ್ತೆ ಎರಡು ವಿಧಗಳನ್ನು ಸಮರ್ ಸಕರ್ಮಕ, ಅಕರ್ಮಕ. ಸೊ ಸಕರ್ಮಕ, ಅಕರ್ಮಕ. ಕರ್ಮಪದವನ್ನು ಬಯಸುವ ಧಾತುಗಳಿಗೆ ಸಕರ್ಮಕ ಮತ್ತು ಧಾತು ಎನ್ನುತ್ತಾರೆ. ಕೃತಪದ, ಕರ್ಮಪದ, ಕ್ರಿಯಾಪದ ಧಾತು. ದೇವರು ಲೋಕವನ್ನು ರಕ್ಷಿಸುವನು, ರಕ್ಷಿಸು. ಶಿಲ್ಪಿಗಳು ಗುಡಿಯನ್ನು ಕಟ್ಟಿದರು, ಕಟ್ಟು. ವಿದ್ಯಾರ್ಥಿಗಳು ಪಾಠವನ್ನು ಓದಿದರು, ಓದು. ಹುಡುಗರು ಮನೆಯನ್ನು ಸೇರಿದರು, ಸೇರು. ಅಕರ್ಮಕ ಅರ್ಥ ಕರ್ಮಪದವನ್ನು ಬಯಸದೇ ಇರುವ ಧಾತುಗಳಿಗೆ ಅಕರ್ಮಕ ಧಾತು ಎನ್ನುತ್ತಾರೆ. ಕೃತಪದ, ಕ್ರಿಯಾಪದ ಧಾತು. ಕೂಸು ಮಲಗಿತು, ಮಲಗು. ರಾಮನು ಓಡಿದನು, ಓಡು. ಆಕಾಶ ಹೊಳೆಯುತ್ತದೆ, ಹೊಳೆ. ಅವನು ಬದುಕಿದನು, ಬದುಕು. ಗಿಡವು ಹುಟ್ಟಿತು, ಹುಟ್ಟು. ಕ್ರಿಯಾಪದ ಪ್ರಕಾರಗಳು. ಕ್ರಿಯಾಪದದಲ್ಲಿ ಮೂರು ಪ್ರಕಾರಗಳು. ವಿದ್ಯಾರ್ಥ ಕ್ರಿಯಾಪದ, ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಆರೈಕೆ ಇವುಗಳನ್ನು ವ್ಯಕ್ತಪಡಿಸುವ ಧಾತುಗಳ ಮುಂದೆ ಅಸಂಖ್ಯಾತ ಅಖ್ಯಾತ ಪ್ರತ್ಯಯಗಳನ್ನು ಸೇರಿದಾಗ ವ್ಯತ್ಯರ್ಥಕ kriyapadagalu ಉಂಟಾಗುತ್ತವೆ. ಉದಾಹರಣೆಗೆ ಇಲ್ಲಿ ಉತ್ತಮ, ಮಧ್ಯಮ, ತೃತೀಯ, ಪ್ರಥಮ ಈ ಥರ ಏಕವಚನ, ಲಿಂಗ ಏಕವಚನ ಬಹುವಚನ. ಮಾಡುವೆ, ಮಾಡೋಣ, ಮಾಡು, ಮಾಡಿರಿ, ಮಾಡಲಿ, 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 ಈ ಥರ ಅರ್ಥಗಳನ್ನು ಬರೆಯಬಹುದು. ನಿಷೇಧಾರ್ಥ ಕ್ರಿಯಾಪದಗಳ ಕ್ರಿಯೆಯು ನಡೆಯಲಿಲ್ಲ ಎಂಬ ಅರ್ಥಕ್ಕೆ ತೋರುವಾಗ ಧಾತುಗಳ ಮೇಲೆ ಅಖ್ಯಾತ ಪ್ರತ್ಯಯಗಳ ಸೇರಿ ನಿಷೇಧಾರ್ಥಕ ಕ್ರಿಯಾಪದಗಳು ಉಂಟಾಗುತ್ತವೆ. ಉದಾಹರಣೆಗಳು ಏಕವಚನ ಬಹುವಚನ. ಮಾಡೇನು, ಮಾಡುವೆವು, ಮಾಡೆ, ಮಾಡಿರಿ, ಮಾಡನು, ಮಾಡರು, ಮಾಡಳು, ಮಾಡರು, ಮಾಡದು, ಮಾಡವು. ಸಮಾನಾರ್ಥ ಕ್ರಿಯಾಪದ ಕ್ರಿಯೆಯು ನಡೆಯುವಿಕೆಯಲ್ಲಿ ಸಂಶಯ ಅಥವಾ ಊಹೆ ತೋರುವ ಧಾತುಗಳ ಮೇಲೆ. ಕರ್ತರಿ ಮತ್ತು ಕರ್ಮಣಿ ಪ್ರಯೋಗ. ಕರ್ತರಿ ಪ್ರಯೋಗ, ಕರ್ಮಣಿ ಪ್ರಯೋಗ. ಸೂತ್ರ: ಕ್ರಿಯಾಪದಕ್ಕೆ ಕರ್ತರಿ ಪ್ರಯೋಗದಲ್ಲಿ ಕರ್ತೃವಿಗೆ ಲಿಂಗ ವಚನಗಳು ಬರುತ್ತವೆ. ಸೂತ್ರ: ಧಾತುಗಳಿಗೆ ಪಡುವ ಎಂಬ ಪ್ರತ್ಯಯ ಸೇರಿ ಅದಕ್ಕೆ ಕಾಲಸೂಚಕ ಮತ್ತು ಅಖ್ಯಾತ ಪ್ರತ್ಯಯಗಳು ಸೇರಿದಾಗ ಕರ್ಮಣಿ ಪ್ರಯೋಗ ಆಗುತ್ತವೆ. ಅರ್ಥ: ಕೃತಿಪದವನ್ನು ಪ್ರಧಾನವಾಗಿ ಬಳಸಿದರೆ ಕರ್ತರಿ ಪ್ರಯೋಗ ಎನ್ನುತ್ತಾರೆ. ಕರ್ಮಪದವನ್ನು ಪ್ರಧಾನವಾಗಿ ಬಳಸಿದರೆ ಕರ್ಮಣಿ ಪ್ರಯೋಗ ಎನ್ನುತ್ತಾರೆ. ಉದಾಹರಣೆಗೆ, ಕವಿಯು ಕಾವ್ಯವನ್ನು ಬರೆಯುತ್ತಾನೆ. ಕವಿಯಿಂದ ಕಾವ್ಯ ಬರೆಯಲ್ಪಡುತ್ತದೆ. ನಾನು ಹಾಡನ್ನು ಹಾಡುತ್ತೇನೆ. ನನ್ನಿಂದ ಹಾಡು ಹಾಡಲ್ಪಡುತ್ತದೆ. ಅಣ್ಣ ನನ್ನನ್ನು ಅಣ್ಣ ಅನ್ನವನ್ನು ಉಂಡನು. ಅಣ್ಣನಿಂದ ಅನ್ನವು ಉಂಡಲ್ ಉಂಡಲಟ್ಟಿತ್ತು ಉಣ್ಣಲಟ್ಟಿತ್ತು. ಕೃಷ್ಣ ಕಾಳಿಂಗವನ್ನು ಮರ್ದಿಸಿದನು. ಕೃಷ್ಣನಿಂದ ಕಾಳಿಂಗ ಮರ್ದಿಸಲ್ಪಟ್ಟಿತು. ತಾಯಿ ಹಾಲನ್ನು ಕೊಡುವಳು. ತಾಯಿಯು ತಾಯಿಯಿಂದ ಹಾಲು ಕೊಡಲ್ಪಡುವುದು. ತಂದೆ ಮಗುವನ್ನು ರಕ್ಷಿಸುವನು. ತಂದೆಯಿಂದ ಮಗು ರಕ್ಷಿಸಲ್ಪಡುವುದು. ಕಾಲಗಳು. ಕಾಲಗಳಲ್ಲಿ ಮೂರು ವಿಧಗಳು. ವರ್ತಮಾನ ಕಾಲ, ಈಗ ನಡೆಯುತ್ತಿರುವ ಕಾಲಕ್ಕೆ ವರ್ತಮಾನ ಕಾಲ ಎನ್ನುತ್ತಾರೆ. ಭೂತಕಾಲ, ಹಿಂದೆ ನಡೆದು ಹೋದ ಕಾಲಕ್ಕೆ ಭೂತಕಾಲ. ಭವಿಷ್ಯತ್ ಕಾಲ, ಮುಂದೆ ನಡೆಯುವ ಕಾಲಕ್ಕೆ ಭವಿಷ್ಯತ್ ಕಾಲ ಎನ್ನುತ್ತಾರೆ. ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ. ಯಾವುದೇ ಪುರುಷ ಲಿಂಗ ವಚನಗಳಲ್ಲಿ ಧಾತು ಮತ್ತು ಕಾಲಸೂಚಕ ಪ್ರತ್ಯಯಗಳು ಬದಲಾಗುವುದಿಲ್ಲ. ಕೇವಲ ಅಖ್ಯಾತ ಪ್ರತ್ಯಯಗಳನ್ನು ಬ ಮಾತ್ರ ಬದಲಾಗುತ್ತವೆ. ವರ್ತಮಾನ ಕಾಲ ಪುರುಷದಲ್ಲಿ ಉತ್ತಮ, ಮಧ್ಯಮ, ತೃತೀಯ, ಪ್ರಥಮದಲ್ಲಿ ಏಕವಚನ ತಿನ್ನುತ್ತೇನೆ, ತಿನ್ನುವೆವು, ತಿನ್ನುತ್ತಿ, ತಿನ್ನುತ್ತೀರಿ, ತಿನ್ನುತ್ತಾನೆ, ತಿನ್ನು ತಿನ್ನುತ್ತಾರೆ, ತಿನ್ನುತ್ತಾಳೆ, ತಿನ್ನುತ್ತಾರೆ, ತಿನ್ನುತ್ತದೆ, ತಿನ್ನುತ್ತದೆ, ಈ ಥರ ಬರಿಬಹುದು. ಭೂತಕಾಲದಲ್ಲಿ ತಿಂದೆನು, ತಿಂದೆವು, ತಿಂದೆ, ತಿಂದಿರಿ, ತಿಂದನು, ತಿಂದರು, ತಿಂದಳು, ತಿಂದರು, ತಿಂದದು, ತಿಂದವು, ಈ ಥರ ಬರೀಬಹುದು. ಭವಿಷ್ಯತ್ ಕಾಲದಲ್ಲಿ ತಿನ್ನುವೆ ತಿನ್ನುವೆನು, ತಿನ್ನುವೆನು, ತಿನ್ನುವೆವು, ತಿನ್ನುವೆವು, ತಿನ್ನುವಿರಿ, ತಿನ್ನುವಳು, ತಿನ್ನುವರು, ತಿನ್ನುವುದು, ತಿನ್ನುವವು, ಈ ಥರ ಶಬ್ದಗಳನ್ನು ಬರೆಯಬಹುದು.
ಕಾಲಪಲ್ಲಟ ಅರ್ಥ ಒಂದು ಕಾಲದ ಕ್ರಿಯೆಯನ್ನು ಇನ್ನೊಂದು ಕಾಲದ ಕ್ರಿಯಾರೂಪದಿಂದ ಹೇಳುವುದು ಕಾಲಪಲ್ಲಟ ಎನ್ನುತ್ತಾರೆ. ಸಾಮಾನ್ಯವಾಗಿ ಭವಿಷ್ಯದ ಕಾಲದ ಕ್ರಿಯಾಪದಗಳು ವರ್ತಮಾನ ಕಾಲದಲ್ಲೂ, ವರ್ತಮಾನ ಕಾಲದಲ್ಲೂ ಕ್ರಿಯಾಪದಗಳು ಭವಿಷ್ಯದ ಕಾಲದಲ್ಲಿ ಪ್ರಯೋಗವು. ಉದಾಹರಣೆಗೆ ವರ್ತಮಾನ ಕಾಲವು ಭವಿಷ್ಯದ ಕಾಲದಲ್ಲಿ ಅಂದರೆ ಅವನು ಒಳ್ಳೆಯ ಊಟ ಮಾಡುವನು, ಊಟ ಮಾಡುತ್ತಾನೆ ಎಂದಾಗಬೇಕು. ಅವಳು ಒಳಗೆ ಅಡುಗೆ ಮಾಡುವಳು, ಅಡುಗೆ ಮಾಡುತ್ತಾಳೆ ಎಂದಾಗಬೇಕು. ಭವಿಷ್ಯದ ಕಾಲವು ವರ್ತಮಾನ ಕಾಲದಲ್ಲಿ ಅವನು ಅವನು ನಾಳೆ ಹೋಗುತ್ತಾನೆ, ಹೋಗುವನು ಎಂದಾಗಬೇಕು. ನಾನು ಮುಂದಿನ ತಿಂಗಳು ಬರುತ್ತೇನೆ, ಬರುವೆನು ಎಂದಾಗಬೇಕು. ದ್ವಿರುಕ್ತಿಯಲ್ಲಿ ಸೂತ್ರ ಒಂದು ವಿಶೇಷಾರ್ಥವನ್ನು ವ್ಯಕ್ತಪಡಿಸುವುದಕ್ಕಾಗಿ ಒಂದು ಪದವನ್ನು ಒಂದು ವಾಕ್ಯವನ್ನು ಎರಡೆರಡು ಬಾರಿ ಪ್ರಯೋಗ ಮಾಡುವುದಕ್ಕೆ ದ್ವಿರುಕ್ತಿ ಎನ್ನುತ್ತಾರೆ. ಉತ್ಸಾಹದಲ್ಲಿ ಹೌದೌದು, ನಿಲ್ಲು ನಿಲ್ಲು, ಬಂದೆ ಬಂದೆ, ದೊಡ್ಡ ದೊಡ್ಡ, ಹೆಚ್ಚು ಹೆಚ್ಚು, ಪ್ರತಿಯೊಂದು, ಮನೆ ಮನೆಗಳಲ್ಲಿ, ಕೇರಿ ಕೇರಿಗಳನ್ನು, ಸಂಭ್ರಮದಲ್ಲಿ ಆಗೋ ಆಗೋ, ಬನ್ನಿ ಬನ್ನಿ, ಆಶ್ಚರ್ಯದಲ್ಲಿ ಅಬ್ಬಬ್ಬಬ್ಬ ಆಹಾಹಾ, ಆಕ್ಷೇಪದಲ್ಲಿ ಬೇಡ ಬೇಡ, ನಡೆ ನಡೆ, ನಿಷೇಧದಲ್ಲಿ ಸಾಕು ಸಾಕು, ಒಪ್ಪಿಗೆಯಲ್ಲಿ ಹೌದು ಹೌದು, ಆಗಲಿ ಆಗಲಿ, ಇರಲಿ ಇರಲಿ, ಅವಸರದಲ್ಲಿ ಓಡು ಓಡು, ನಡೆ ನಡೆ. ವಿಶೇಷ ಕ್ರಿ ರೂಪಗಳು ಮೊದಲು ಮೊದಲು, ಮೊತ್ತ ಮೊದಲು, ಮೊಟ್ಟ ಮೊದಲು, ಕಡೆ ಕಡೆಗೆ, ಕಟ್ಟ ಕಡೆಗೆ, ಕಡೆ ಕಡೆಗೆ, ನಡುವೆ ನಡುವೆ, ನಟ್ಟ ನಡುವೆ, ಬಯಲು ಬಯಲು, ಪಟ್ಟ ಬಯಲು, ತುದಿ ತುದಿ, ತುತ್ತು ತುದಿ, ಕೊನೆ ಕೊನೆಗೆ, ಕೊನೆ ಕೊನೆಗೆ, ಮೆಲ್ಲನೆ ಮೆಲ್ಲನೆ, ಮೆಲ್ಲ ಮೆಲ್ಲನೆ, ಹಸಿರು ಹುಸಿ ಹಸಿರು, ಹಚ್ಚ ಹಸಿರು, ಹೊಸದು ಹೊಸದು, ಹೊಚ್ಚ ಹೊಸದು. ಜೋಡು ನುಡಿಗಳು ಅರ್ಥ ಒಂದು ಪದ ಜೊತೆ ಪ್ರಸಾಕ್ಕಾಗಿ ಪ್ರಾಸಕ್ಕಾಗಿ ಕೆಲವೊಮ್ಮೆ ಮತ್ತೊಂದು ಪ ಪದ ಬಳಸುವುದುಂಟು. ಆ ಪದವನ್ನು ಜೋಡಿಸುವ ಎನ್ನುವರು ಪ್ರಕಾರ ಜೋಡು ನುಡಿಯಲ್ಲಿ ಸಮಾನಾರ್ಥಕ, ಭಿನ್ನಾರ್ಥಕ, ವಿರುದ್ಧಾರ್ಥಕ, ಅಸ್ಪಷ್ಟ. ಹಣ್ಣು ಹಂಪಲು, ಮನೆಮಠ, ಸುಖ ದುಃಖ, ಹಾಲುಗೀಲು, ಮಕ್ಕಳು ಮರಿ, ಸತಿಪತಿ, ನಗುವಳು, ಕಾಫಿ ಕೀಪಿ, ಸೋಪು ಸದೆ, ಅಲ್ಜೇನು, ನೋವಿನಲ್ಲಿ, ಹಣಗಿನ, ಒಳಪುಡಿ, ಕೆನೆ ಮೊಸರು, ಕರಿಬಿಳಿ, ದೇವರಿಗಿಯುವರು. kannada vyakaran ಈ ವಿಡಿಯೋದ ನೋಡೋದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.